Hi friends, welcome back to my YouTube channel. ಯಾ ನಮಸ್ಕಾರ, Shweta all in one vlog ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಾನು ಜಿಗ್ಜಾಗ್ ಮಾಡ್ತಾ ಇದ್ದೀನಿ. ಜಿಗ್ಜಾಗ್ ಯಾವ ರೀತಿ ಮಾಡ್ತೀನಿ ಅನ್ನೋದೇ ಈ ವಿಡಿಯೋದಾಗ ತೋರಿಸ್ತೀನಿ ನೋಡಿರಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಕೂಡಲೇ ಬಂದ ತಲುಪ್ತಾವ. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗಬೇಡ್ರಿ, ಈ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿರಿ. ಮತ್ತು ವಿಡಿಯೋ ನೋಡಿದ ನಂತರ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನಗೆ ಮೂರು ಸೀರೆ ಇವತ್ತು ಜಿಗ್ಜಾಗ್ ಬಂದಾವ, ಅದು ಯಾವ ರೀತಿ ಮಾಡ್ತೀನಿ ಅನ್ನೋದು ನಾನು ಈ ವಿಡಿಯೋ ತೋರಿಸ್ತೀನಿ ನೋಡಿರಿ. ಯಾಕಂತಂದ್ರೆ ಇಷ್ಟು ದಿನ ಈ ವಿಡಿಯೋ ನಾ ಯಾವುದೂ ಮಾಡಿಲ್ಲ, ಅದಕ್ಕೆ ಇದು ಫಸ್ಟ್ ಟೈಮ್ ನಾ ಹಾಕಾಕತ್ತೀನಿ. ಆಲ್ರೆಡಿ ಎಲ್ಲ ಚಾನಲ್ ಯೂಟ್ಯೂಬ್ ಚಾನಲ್ ಒಳಗೂ ಅವರು ತೋರ್ಸ್ಯಾರ. ಆದ್ರೆ ನಾನು ನನ್ನ ಮಷಿನ್ ಒಳ ಮಷಿನಿ ಒಳಗೆ ನಾ ಯಾವ ರೀತಿ ನಾ ಜಿಗ್ಜಾಗ್ ಮಾಡ್ತೀನಿ ಅನ್ನೋದು ಈ ವಿಡಿಯೋದಾಗ ತೋರಿಸ್ತೀನಿ ನೋಡಿರಿ. ಮತ್ತು ಒಟ್ಟು ಮೂರು ಸೀರೆ ಬಂದಾವ ಟೋಟಲಾಗಿ ನನಗೆ. ಒಂದು ಸೀರೆ ಏನೈತಿ ಅವ್ರು ಇಲ್ಲೇ ಕುಂತಾರ ಅಂಟಿ, ಅವ್ರಿಗೆ ಬೇಕಂತ ಅರ್ಜೆಂಟಾಗಿ ಅವ್ರು ನಾಳೆ ಬೆಳಗ್ಗೆ ಊರಿಗೆ ಹೊಂಟಾರಂತ, ಅದಕ್ಕೆ ಅವ್ರಿಗೆ ಬೇಕಂತ ಅದ್ರ ಸಂಬಂಧ ಅವು ಮೂರು ಸೀರೆನೇ ನಾ ಇವತ್ತು ಜಿಗ್ಜಾಗ್ ಮಾಡ್ತೀನಿ ನೋಡಿರಿ. ನಾ ಯಾವ ಥರ ಜಿಗ್ಜಾಗ್ ಮಾಡ್ತೀನಿ ಅನ್ನೋದು ಈ ವಿಡಿಯೋದಾಗ ತೋರಿಸ್ತೀನಿ ನೋಡಿರಿ. ಮತ್ತು ನಮ್ಮ ಮೊದಲಿಗೆ ಬಟ್ಟೆನ ಒಂದು ಇಂಚಷ್ಟು, ಅರ್ಧ ಇಂಚು ಒಂದು ಇಂಚಿನಷ್ಟು ಬಿಡಬೇಕು. ನಮಗೆ ಡೈರೆಕ್ಟಾಗಿ ಸ್ಟಾರ್ಟಿಂಗ್ದಿಂದನೇ ಮಾಡಾಕೆ ಇದು ಆಗಂಗಿಲ್ಲ, ಅದು ದಾರ ಸಿಕ್ಕೋತದ ಈ ಮಷಿನ್ ಒಳಗೆ. ಬಿಟ್ಟು ಆ ನಂತರ ನಾವು ಎಂಬ್ರಾಯ್ಡ್ರಿ ಹಾಕಬೇಕು, ಅದು ಜಿಗ್ಜಾಗ್ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಾಗ ಫಾಲ್ ಯಾವಾರ ಹಚ್ಚು ಬಂದು ಅಂದ್ರೆ ನಾ ಫಾಲ್ ಯಾವ ರೀತಿ ಹಚ್ತೇನೆ ಅನ್ನೋದು ಅದೊಂದು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಇದು ನೋಡಿರಿ, ಇದು ಎಷ್ಟು ಸಣ್ಣದಾಗಿ ಬಂದತ್ತ. ಸಣ್ಣದಾಗಿ ಹಾಕಬೇಕು ಫ್ರೆಂಡ್ಸ್. ದಪ್ಪಾಗಿ ಹಾಕಿದ್ರೆ ಏನಾಕೈತಿ, ಬೇಗನೆ ಉಜ್ಜೋ ಚಾನ್ಸಸ್ ಇರ್ತಾವು. ಆಮೇಲೆ ಏನೈತಿ, ಕಸ್ಟಮರ್ಸ್ ತುಂಬ ಕಿರಿಕಿರಿ ಮಾಡ್ತಾರೆ ಅವ್ರು, ಏನು ರೀ ಹಾಕ್ಕೊಟ್ರಿ ಹೆಂಗೆ ಹಾಕ್ಕೊಟ್ರಿ ಅಂತ ಕಸ್ಟಮರ್. ನಾವು ಯಾವಾಗಲೂ ಕಸ್ಟಮರ್ಸನ್ನು ಉಳಿಸ್ಕೋದು ನೋಡಬೇಕು, ಕಳ್ಕೋದನ್ನು ಮಾಡಬಾರ್ದು.
ನೋಡಿರಿ ಎಷ್ಟು ಸಣ್ಣದಾಗಿ ಹಾಕಿನಂತ. ಇದೇ ರೀತಿ ಮೂರು ಸೀರೆ ಅದಾವ. ಈ ಮೂರು ಸೀರೆನೂ ನಾನು ಪಿಕೋ ಹಾಕಿದ ನಂತರ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಹಾಯ್ ಫ್ರೆಂಡ್ಸ, ಪಿಕೋ ಹಾಕಾಕತ್ತೀನಿ ಅಂತ ಹೇಳಿದ್ನಲ್ಲ, ಈ ಮೂರು ಸೀರೆ ನಾನು ಪಿಕೋ ಹಾಕೀನಿ ಈಗ ಆಲ್ರೆಡಿ. ಇದು ನೋಡ್ರಿ ಯಾವ ರೀತಿ ಬಂದದ ಕಸ, ತುಂಬ ಸಣ್ಣದಾಗಿ ಹಾಕೀನಿ ಫ್ರೆಂಡ್ಸ. ಈಗ ಇದು ಅವರು ಅಲ್ಲಿ ಕುಂತಾರ, ಅದ್ರ ಸಂಬಂಧ ಇದನ್ನು ಇದು ಮಡ್ಚಿ ಕಸ ಅವ್ರಿಗೆ ಇದು ಕೊಡ್ತೀನಿ. ಇನ್ನು ಇವು ಎರಡು ಸೀರೆ ನಾ ಮಡ್ಕೆ ಹಾಕಬೇಕು, ತೋರಿಸ್ತೀನಿ ಇವು ಎರಡು ಹೆಂಗೆ ಬಂದ ಅನ್ನೋದು.
ಈ ಮಿಷನ್ ಬೇರೆ ಬರ್ತೈತಿ, ಮಿಷನ್ ಬೇರೆ ಬರ್ತೈತಿ.
ಹಾಂ ಅಂದ್ರೆ ಚೇಂಜ್ ಇಲ್ಲ ನನ್ನ ಕಡೆ, ಮ್ಯಾಗಿನ ಹೋಗ್ಕ
ಈ ಪಿಕೋ ಹಾಕಿ ಮತ್ತೆ ಹೇಳ್ಬೇಕನ ಅವ್ರಿಗೆ.
ನೋಡ್ರಿ. ಒಟ್ಟು ಮೂರು ಸೀರೆ ಇದ್ದಿಲ್ಲ, ಅವ್ರು ಕುಂತಿದ್ರ ತೆಕಸ ಅವ್ರಿಗೆ ನಾನು ಮಡ್ಚಿ ಕಾಸು ಕೊಟ್ಟೀನಿ. ಈಗ ಇನ್ನೇ ಎರಡು ಸೀರೆ ಅದಾವ, ಅವು ನಾನು ಮಡ್ಚ್ಬೇಕು ನೋಡ್ರಿ. ಜಿಗ್ ಜಾಗ್ ಯಾವ ರೀತಿ ಮಾಡೀನಿ ಅಂತ ತುಂಬ ಸಣ್ಣದಾಗಿ ಮಾಡೀನಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿರೋ ಬೆಲ್ ಹಾಕೊಂಡು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಕೂಡಲೇ ಬಂದ ತಲುಪ್ತಾವೆ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಏನೈತಿ, ನನ್ನಂತಕ್ಕೆ ಒಟ್ಟು ನಮ್ಮ ಮನೆಯೊಳಗೆ ನಾಲ್ಕು ಐದು ಮಿಷಿನ್ ಅದಾವ, ಅವು ಯಾವ್ಯಾವ ಅದಾವ ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ಅಂತ. ಮುಂದಿನ ವಿಡಿಯೋದಾಗ ನಾನು ಮಷಿನ್ ಸ್ವಲ್ಪ ಬಗ್ಗೆ ಅದ್ರ ಪ ಯಾವ್ಯಾವ ಮಷಿನ್ ಅದಾವ ನಾನು ಅನ್ನೋದು ನಿಮ್ಗೆ ಹೇಳ್ತೀನಿ ರೀ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. Thank you friends.